ಬರಬೇಡ ನೀನು, ನಮ್ಮ ಮನೆಗೆ ಬರಬೇಡ, ಇರಬೇಡ. ಹಾಂ, ನಿಮ್ಮ ಅಮ್ಮನ ಮನೆಗೆ ಹೋಗು, ಅಲ್ಲೇ ಉಣ್ಕೊಂಡು ತಿನ್ಕೊಂಡಿರು. ಅಲ್ಲೇ ಉಣ್ಕೊಂಡು ತಿನ್ಕೊಂಡಿರ್ತೀನಿ ಅಂತ ಹೇಳ್ತೀಯಲ್ಲ, ಹೋಗಿ ಅಲ್ಲೇ ಉಣ್ಕೊಂಡು ತಿನ್ಕೊಂಡಿರೋಗು. ನಾನು ಅಡುಗೆ ಮಾಡಿ ಕರೆದ್ರೂ ಬರಲಿಲ್ಲ ಅಂದಮೇಲೆ ನೀನು ಇರ್ಕೊಡ್ದು. ನನಗೆ ಎಷ್ಟು ಹೊಟ್ಟೆ ಉರಿಸ್ತಾ ಇದೆಯಾ ಭೀಮಾ ನೀನು, ನನಗೆ ಭಾಳ ಹೊಟ್ಟೆ ಉರಿಸ್ತಾ ಇದೆಯಾ. ನೀನು ಇರ್ಕೊಡ್ದು, ನಮ್ಮ ಮನೆಯಾಗ ಇರಬಾರ್ದು ನೀನು. ನಡಿ ಆಚೆಗೆ, ನಡಿ ಆಚೆಗೆ, ಇರಬಾರ್ದು ನೀನು.
ಓಯ್, ಯಾಕೆ ಒಳ್ಳೆ ಮಾತನಾಗ ಹೇಳ್ತೀನಿ, ಸುಮ್ಮನೆ ಇರೋದ್ಕಲ್ಲಿ ನನ್ನ ಹತ್ರ ಜಗಳ ಮಾಡಬೇಡ ನೀನು. ಪದೇ ಪದೇ ಜಗಳ ಮಾಡೋದು ಅದೆಲ್ಲ ಮಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ. ಹ್ಞೂ, ನಾನು ನನಗೆ ಎಲ್ಲಿರಬೇಕು ಅನ್ನೋದು ಗೊತ್ತೈತಿ.
ನನಗೂ ಹೆಂಗಿರ್ಬೇಕು ಅಂಬೋದು ನನಗೂ ಚೆನ್ನಾಗಿ ಗೊತ್ತೈತೆ. ನಾನು ಬಾಡಿಗೆ ಕಟ್ಕೊಂಡು ನನ್ನ ಪಾಡಿಗೆ ನಾನು ಒಂಟಿ ಜೀವ ಒಂಟಿ ಆಗೇನೆ ನಾನು ಭಾಳ ಮಾಡ್ತೀನಿ. ಒಂಟಿಯಾಗಿನೇ ಬದುಕಿ ತೋರಿಸ್ತೀನಿ. ಹೋಗು ನಿಮ್ಮ ಅಮ್ಮರ ಜೊತೆ, ನಿಮ್ಮ ಅಮ್ಮರ ಮಂತಕ್ಕೆ ಸುತ್ತರ್ಕೊಂಡು ಹೋಗಿದ್ಯಲ್ಲ, ನಿನ್ನಂಗೆ ನಾನು ಯಾರ ಮನೆ ಬಾಗ್ಲಕ್ಕೂ ಸುತ್ತರ್ಕೊಂಡು ಹೋಗಲ್ಲ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹತ್ರ ಆಗ್ಲೇಳು, ನಾನು ಯಾವಳ ಯಾವನ ಹತ್ರನೂ ಸುತ್ತರ್ಕೊಂಡು ಹೋಗಲ್ಲ ನಾನು. ನೀನು ಹೋಗಿದ್ಯಲ್ಲ ಹಂಗೆ ಸುತ್ತರ್ಕೊಂಡು, ನಾನು ಒಂದಿನ ಮಾತಾ ಮನ್ಸಾಗಿ ಇಕ್ಕೊಂಡಿರ್ತೀನಿ. ನಾನು ತುಂಬ ಚಲ್ಗಾತಿ, ನಾನು ಅಟ್ಗಾತಿ ನಾನು. ನನ್ನ ಬಗ್ಗೆ ಇನ್ನೂ ನಿನಗೆ ಗೊತ್ತಿಲ್ಲ ನಾನು ಹೆಂಗೆ ಅಂತೇಳಿ. ನಾನು ಯಾವಳ ಮನೆ ಬಾಗ್ಲಕ್ಕೂ ನಾನು ಸುತ್ತರ್ಕೊಂಡು ಹೋಗಲ್ಲ. ನೀನು ಮಾತಾಡ್ಸಲ್ಲ ಅಂತೇಳಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹತ್ರ ಹೋಗಿ ಕಾಲು ಹಿಡ್ಕೊಂಬಲ್ಲ, ನಮ್ಮಪ್ಪ ನಮ್ಮಮ್ಮ ಕಾಲು ಹಿಡ್ಕೊಂಬಲ್ಲ ನಾನು. ನಾನು ಅಟ್ಕಾತಿ, ಅವರೇ ಬರಬೇಕು ನಾನು ಕರಿಯೋಕ್ಕೆ, ಅವರೇ ನಾನು ಕರ್ಕೊಂಡು ಹೋಗ್ಬೇಕು, ಅವರೇ ಬರಬೇಕು ಅಂತ ನಾನು ಕಾಯ್ತಾ ಇದ್ದೀನಿ. ನೀನು ನಮ್ಮ ಮನೆಯಾಗ ಇಡ್ಕೊಡ್ದು ಬೇಡ, ಇರಬೇಡ. ಇಂಥದ್ದಾದರೆ ನನಗೆ ಬೇಡೇ ಬೇಡ, ನೀನು ನಮ್ಮ ಮನೆಯಾಗ ಇರಬೇಡ, ಈ ಮನೆ ಬಿಟ್ಟು ಹೋಗ್ತಾ ಇರು.
ಹೋಗ್ತೀನಿ ಬಿಡೆ, ನನಗೂ ನಮ್ಮ ಅಮ್ಮಯ್ಯ, ನಮ್ಮ ಅಕ್ಕಯ್ಯ, ನಮ್ಮ ಅಪ್ಪಯ್ಯ ಎಲ್ಲರೂ ಇದ್ದಾರೆ. ನಾನೇನೇನು ಯಾರೂ ಇಲ್ಲ ಅಮ್ಮಂಗಲ್ಲ. ನೀನು ಈಗಳೇ ಹಿಂಗೆ ಇದು ಮಾಡ್ತಾಯಿದ್ರೆ ನೀನು ಹಿಂಗೆ ಹೋಗೋದೇನೆ. ಹ್ಞೂ, ನಿಮ್ಮ ಅಣ್ಣಯ್ಯ ನಿಮ್ಮ ಅಪ್ಪಯ್ಯ ಯಾರು ಬರಲ್ಲ ನೀನು ಕರಿಯೋಕ್ಕೆ. ನೀನು ಇಲ್ಲೋಡು ಆಟಕ್ಕುಂಟು ನಿನ್ನ ಲೆಕ್ಕಕ್ಕಿಲ್ಲ. ಸುಮ್ಮನೆ ಮನೆಯಾಗ್ಲಾಳು ನೀನು ಒಂಬೋದೊಂದು ಹೆಸ್ರು ಅಷ್ಟೇ, ನೀನೇನು ಲೆಕ್ಕ ಇಲ್ಲ. ನೀನು ಯಾವಾಗಿಂತ ಅಲ್ಕ ಕೆಲಸ ಮಾಡ್ದೋ ಅವರೇ ನೀನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಯಾರು ಮಾತಾಡ್ಸಲ್ಲ ನಿನ್ನ. ಹ್ಞೂ, ನೀನು ಅನ್ಕೊಂಡಿರ್ಬೋದು, ನೀನು ಮನಸ್ನಾಗ ಏನೇನೋ ಅನ್ಕೊಂಡಿರ್ಬೋದು, ಬರ್ತಾರೆ ನನ್ನ ಕರಿಯೋಕ್ಕೆ, ನಾನು ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಅನ್ಕೊಂಡಿರ್ಬೋದು. ಅವ್ರು ಮಾತ್ರ ಬರೋದಿಲ್ಲ. ನೀನು ಅವ್ರ ಮನೆ ಬಾಗ್ಲಕ್ಕೆ ಸುತ್ತರ್ಕೊಂಡು ಹೋಗ್ತೀಯಾ, ನೋಡ್ತಾ ಇರು ಬೇಕಾದರೆ.
ನಾನು ಹೋಗಲ್ಲ, ಸಾಯ ಅಂತ ಪರಿಸ್ಥಿತಿ ಬಂದರೂ ಹೋಗಲ್ಲ ನಾನು. ಹೂ ಹೊಟ್ಟೆಗೆ ಇಟ್ಟಿಲ್ಲ ಅಂದರೂ ನಾನು ಹೋಗಲ್ಲ. ನಾನಂತ ಅಟ್ಕಾತಿ, ನಾನು ಚಲ್ಗಾತಿ, ನಾನು ನಿನ್ನ ಥರ ಅಲ್ಲ ನಾನು. ನಿನ್ನ ಥರ ನನ್ನ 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 ಕತೆನೇ ಬೇರೆ, ನಾನು ಅಂದ್ಕೊಂಡಿದ್ದೆ ಬೇರೆ. ನಾನು ಅಂದ್ಕೊಂಡಿದ್ದ ಆಗೋವರೆಗೂ ನಾನು ಬಿಡೋದಿಲ್ಲ ನಾನು ಆ ಥರ. ನಾನು ಹೆಂಗಿರ್ಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ನಾನು ಹೆಂಗೆ ಸಂಪಾದನೆ ಮಾಡಬೇಕು, ಹೆಂಗೆ ದುಡಿಬೇಕು, ತಿನ್ನಬೇಕು, ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ ನನಗೆ.
ನನಗೆ ಬೇಕು ನಮ್ಮಪ್ಪಯ್ಯ, ನಮ್ಮಮ್ಮಯ್ಯ, ನಮ್ಮ ಅಕ್ಕಯ್ಯ, ನಮಗೆಲ್ಲರೂ ಬೇಕು ಇವತ್ತು. ನಾನು ಹೋಗ್ತೀನಿ. ಹ್ಞೂ ಸರಿ ಆಯ್ತು ಕಣೆ, ಇರಲ್ಲ, ಒಬ್ಬಳೇ ಬಿದ್ದಿರ್ತೀಯ, ಬಿದ್ದಿರು. ಹ್ಞೂ, ಇಲ್ಲೇ ಬಿದ್ದಿರು, ಒಬ್ಬಳೇ ಇದಿರೇ ಗೊತ್ತಾಗುತ್ತೆ, ಇರು. ಹ್ಞೂ ಇರೇ, ಒಬ್ಬಳೇ ಇರೇ, ಹೋಗ್ತೀನಿ ಕಣೆ, ಹೋಗ್ತೀನಿ. ಹ್ಞೂ ನೋಡು, ನಮ್ಮನೆ ಬಾಗ್ಲಕ್ಕೆ ನೀನು ಸುತ್ತಾರ್ಕೊಂಡು ಬರಲಿಲ್ಲ ಅಂದರೆ ಕೇಳು.
ಅಯ್ಯೋ, ಯಾಕೆ ಜಗಳ ಮಾಡ್ಕೊಂತೀರ ಭೀಮಾ? ನಿನ್ಗೆ ಏನಾಗೈತೋ? ಅವಳು ಯಾಕೆ ಅಷ್ಟೊಂದು ಗೋಳೈಕೆಂತೀಯ?
ಅಕ್ಕ ಸುಮ್ಮನೆ ಗೊತ್ತಿಲ್ದಲೇ ಮಾತಾಡ್ಬೇಡ ನೀನು, ಗೊತ್ತಿಲ್ದಲೇ ಇಲ್ಲಿ ಸುಮ್ಮನೆ ಹೇಳಬಾರ್ದು ನೀವು. ಅವಳು ಇವಾಗ ನನ್ನ ಈ ಮನೆಯಾಗ ಇರಬೇಡ ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾಳೆ. ಸರಿ ಆಯಿತು ಬಿಡು, ಇರೋದಿಲ್ಲ. ಹ್ಞೂ ಹೋಗಿ ನಮ್ಮ ಅಪ್ಪ ನಮ್ಮ ಅಮ್ಮನ ಜೊತೆಗೆ ನಾವೆಲ್ಲನ ಅವ್ರ ಜೊತೆಗೆ ಇರ್ತೀನಿ ಬಿಡು. ಹ್ಞೂ ಹೋಗಿ ಅಲ್ಲಿ ಜೊತೆಗೆ ಅವ್ರ ಜೊತೆಗೆ ಇದ್ದು ನಾನು ಹೆಂಗಿರ್ಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ, ನಾನು ಇತ್ಕೊಂಡು ಹೋಗ್ತೀನಿ ಬಿಡು. ಹ್ಞೂ.
ಅಯ್ಯೋ, ನಾನು ಎಷ್ಟು ಹೇಳ್ತೀನಿ ಜಗಳ ಮಾಡ್ಕೋಬೇಡ್ರಿ ಮಾಡ್ಕೋಬೇಡ್ರಿ ಅಂತ.
ನೀನು ಯಾರು ಹೇಳಕ್ಕೆ ಜಗಳ ಮಾಡ್ಕೋಬೇಡ್ರಿ ಅಂತ ಹೇಳಿ? ಹಾಂ, ನಿನ್ನ ಮನೇಲೇ ನಿಲ್ವಾ, ಎಲ್ಲರ ಮನೇಲೂ ಇದ್ದಿದ್ದೇನೆ. ಹ್ಞೂ ನೀನು ಮಾತಾಡಬೇಡ, ನೀನು ಮಾತಾಡಬೇಡ ಶಿವಾನಿ. ನೀನು ಮಾತಾಡಿದೆ ಅಂದ್ರೆ ನನಗೆ ಅಷ್ಟಿಷ್ಟು ಕೋಪ ಬರಲ್ಲ.
ಅಯ್ಯೋ ಹೋಗಪ್ಪ. ಅವ್ರಿವ್ರ ಮಾತು ಕೇಳಿ ಕಂಡವ್ರ ಮಾತು ಕೇಳಿ ಹೆಂಡ್ತಿ ಮೇಲೆ ಎಷ್ಟು ಇದು ಮಾಡ್ತಾ ಇದ್ದೀನಿ, ನಿಂಗೆ ಒಂದು ಸ್ವಲ್ಪನೂ ಇಲ್ಲ. ಹೋಗು. ನೀನು ನಿಮ್ಮ ಅಪ್ಪ ನಿಮ್ಮ ಅಮ್ಮ ಮಾತಾಡ್ಸೋದಕ್ಕೆ ಇವಾಗ ನಮ್ಮ ಅಪ್ಪ ನಮ್ಮ ಅಮ್ಮ ತಕ್ಕ ಹೋಗ್ತೀನಿ ಎಂಬ ಜಂಬ ದೌಲತ್ ತೋರಿಸ್ತೀಯ ಅವಳ ಹತ್ರ. ಅವಳು ಎಲ್ಲಿಗೆ ಹೋಗ್ತಾಳೆ, ಅವಳೇನು ಮಾಡ್ತಾಳೆ ಹೇಳು? ನೀನು ಹಿಂಗೆ ಮಾಡಿದ್ರೆ ಅವಳು ಎಲ್ಲಿಗೆ ಹೋಗ್ಬೇಕು ಪಾಪ? ಅವಳ ಬಗ್ಗೆ ಯೋಚನೆ ಮಾಡ್ಬೇಕು ತಾನೇ? ಬೇಡ ಬಿಡು ಶಿವಾನಿ, ನಾನು ಯಾರ ಬಗ್ಗೆ ಯೋಚನೆ ಮಾಡೋ ಅಂಥದ್ದೇನಿಲ್ಲ. ನಾನು ಒಬ್ಬಳೇ ಇರ್ತೀನಿ, ನನ್ನ ಪಾಡಿಗೆ ನಾನು ಒಬ್ಬಳೇ ಇರ್ತೀನಿ. ಯಾವಳ ಸವಾಸ ಯಾವ ಒಂದು ಸವಾಸನೂ ಬೇಡ. ನಾನು ಒಬ್ಬಳೇ ಇರ್ತೀನಿ, ಒಬ್ಬಳೇ ಬದುಕಿ ಬಾಳಿ ತೋರಿಸ್ತೀನಿ. ನಾನು ಹಿಂಗೆ ಅಂತೇಳಿ ನಾನು ಕಷ್ಟ ಜೀವಿ, ನಾನು ದುಡ್ಕೊಂಡಾದರೂ ತಿಂತೀನಿ. ನಾನು ದುಡಿಬೇಕು, ದುಡ್ದು ಮಾಡಬೇಕು ಅಂಬೋದೈತೆ ನೋಡು. ನೀನಾಗಿ ನೀನು ನನ್ನ ಕರ್ಕೊಂಡು ಹೋಗಕ್ಕೆ ಬಂದೇ ಒಂದು ಹೊತ್ತು ಬರಲಿಲ್ವಾ ನೋಡು, ನಾನು ಹೆಂಗೆ ಬದುಕಿ ತೋರಿಸ್ತೀನಿ ಅಂತೇಳಿ. ನಾನಂತೂ ಬರಲ್ಲ. ನಿಮ್ಮಮ್ಮನ ಮನೆಯಕ್ಕಂತೂ ನಾನು ಖಾಲಿ ಕಲ ಖಾಲಿ ಕಲ ಖಾಲಿ ಕಲ. ನಿಮ್ಮ ಅಮ್ಮನ ಮನೆಯಕ್ಕೆ ಮಾತ್ರ ನಾನು ಬರೋದೇ ಇಲ್ಲ. ನಿಮ್ಮ ಅಮ್ಮನ ನಾನು ಸತ್ರು ಮಾತಾಡ್ಸಲ್ಲ.
ಏ ಬ್ಯಾಡ ಹೋಗಿ, ನಮ್ಮ ಅಮ್ಮ ಏನು ಅಳ್ತಾ ಕೂತ್ಕೊಂಡಿಲ್ಲ ನೀನು ಮಾತಾಡ್ಸಲ್ಲ ಅಂತೇಳಿ ತಲೆ ಕೆಡಿಸ್ಕೊಂಬಲ್ಲ ನಮ್ಮಮ್ಮಯ್ಯ. ತಲೆ ಕೆಡಿಸ್ಕೊಂಡಿದ್ರೆ ನಿಂಗೆ ಕೆಲಸ ಮಾಡೋಕೆ ಆಗ್ತಿರ್ಲಿಲ್ಲ. ನೀನು ಎಷ್ಟೇ ಮಾತಾಡಿ, ನೀನು ಎಷ್ಟೇ ಹಾರಾಡಿ, ನೀನೇನೇ ಮಾತಾಡಿದ್ರು ನಮ್ಮಮ್ಮ ಏನು ತಲೆನೇ ಕೆಡಿಸ್ಕೊಂಬಲ್ಲ. ನೀನೇನ ಜಗಳ ಮಾಡೋಕ್ಕೆಲ್ಲನ ನೀನು ಬಂದ್ರೂ ನಮ್ಮಮ್ಮ ಏನು ತಲೆ ಕೆಡಿಸ್ಕೊಂಬ ಅಂಥದ್ದಲ್ಲ ಹಂಗೆ. ನಮ್ಮಮ್ಮನ ಬಗ್ಗೆ ಗೊತ್ತಿಲ್ದಲೆ ಮಾತಾಡ್ತೀಯಾ? ಮಾತಾಡು ಮಾತಾಡು ಮಾತಾಡೋರ್ಗೇನು ನೋವಾ ಮಾತಾಡ್ತಾರೆ. ಅದರಿಂದ ಎಷ್ಟು ಕಷ್ಟಪಟ್ಟವ್ರೆ ನಮ್ಮಮ್ಮ ಇರ್ದು ಎಷ್ಟು ಕಷ್ಟ ಅಂತೇಳಿ ನನಗೆ ಗೊತ್ತೈತೆ. ಅವ್ರು ನಮ್ಮನ್ನು ಸಾಕೋದಕ್ಕೆ ಎಷ್ಟು ಕಷ್ಟಪಟ್ಟರು, ಏನೆಲ್ಲ ಆಯಿತು, ಏನು ಎತ್ತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಎಲ್ಲ ತಿಳ್ಕೊಂಡಿರೋದಕ್ಕೇ ಮಾತಾಡ್ತಾ ಇರೋದು, ಹೇಳ್ತಾ ಇರೋದು. ಹೋಗೋಣ ಬಾ ಅಂತ ಹೇಳ್ದೆ, ಕೇಳಲಿಲ್ವ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ನಿನ್ನ ಪಾಡಿಗೆ ನೀನು, ನಾನು ಈಗಿಂದ ಈಗಲೇ ಹೊರಗಿಂದಲೇ ಹೊರ್ಟೋಗ್ಬಿಡ್ತೀನಿ. ಯಾಕೆ ಸುಮ್ಮನೆ ನಿಮ್ಮ ಹತ್ರ ಜಗಳನೇ ಬೇಡ ಅಷ್ಟು ಹಂಗೆ ಹಿಂಗೆ ಎಂಬುದು, ನೀನು ಯಾಕೆ ಅಲ್ಲಿಗೆ ಹೋಗಿದ್ದೆ, ಹೆಂಗೆ ಮಾಡಿದ್ದೆ ಎಂಬುದು, ಒಟ್ಟು ಜಗಳನೇ ಬೇಡ. ಯಾಕೆ ನಮ್ಮ ಪಾಡಿಗೆ ನಾವಿರ್ತೀವಿ, ನಿಮ್ಮ ಪಾಡಿಗೆ ನೀನಿರು.
ನಾನು ಅದನ್ನೇ ಹೇಳ್ತಾ ಇರೋದು, ನಮ್ಮ ಪಾಡಿಗೆ ನಾನು ಇರ್ತೀನಿ, ನಿಮ್ಮ ಪಾಡಿಗೆ ನೀವು ಇರ್ರಿ ಅಂತ. ನಾನು ಒಬ್ಬಳೇನೆ ಹೆಂಗೆ ಜೀವನ ಮಾಡ್ತೀನಿ ನೋಡು. ಇಂಥ ಮನೆಯಾಗೆ ಇರ್ತೀನಿ. ಈ ಮನೆಯಾಗೆ ಇದ್ಕೊಂಡು ನಾನು ಹೆಂಗೆ ಜೀವನ ಮಾಡ್ಕೊಂಡು ಹೋಗ್ತೀನಿ ನೋಡು. ನಿನ್ನ ಕಣ್ಣೆದುರಿಗೆ ಇರಬೇಡ ನೀನು, ನಮ್ಮ ಮನೆಯಾಗ ಇರಬೇಡ. ಜಗಳ ಮಾಡ್ಕೋಬಾರ್ದು. ನೀವು ಯಾರನ್ನ ಹೇಳಿದ್ರೆ ಕೇಳ ಅಂತವನಲ್ಲ, ಇವಳು ಕೇಳಲ್ಲ. ಅಯ್ಯೋ, ಯಾರಿಗೆ ಹೇಳ್ಬೇಕು, ಯಾರಿಗೆ ಬಿಡಬೇಕು? ಯಾರನ್ನೊಬ್ರು ಅನುಸರಿಸ್ಕೊಂಡ್ರೆ ಚಂದಪ್ಪ. ಇಬ್ಬರು ಅಂಥವ್ರೆ ಆದರೆ ಹೆಂಗೆ? ಯಾರಾದರೂ ಒಬ್ಬರಾದ್ರೂ ಹೆಂಡ್ತಿ ಕಷ್ಟ ಗಂಡ ಅರ್ಥ ಮಾಡ್ಕೊಂಬೋದು, ಗಂಡನ ಕಷ್ಟ ಹೆಂಡ್ತಿ ಆದರೂ ಅರ್ಥ ಮಾಡ್ಕೊಂಬೋದು. ಯಾರನ್ನ ಒಬ್ಬರಾದ್ರೂ ಒಳ್ಳೆಯವ್ರಾಗಬೇಕು. ಇಬ್ಬರು ಇಂಥವ್ರಾದರೆ ಹಿಂಗೆ ಮತ್ತೆ ಆಗೋದು. ಏಯ್ ಇಲ್ಲೋಡೆ, ನಾನು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಬೇಡ ಹೋಗ್ಬೇಡ. ಹೋಗಂಗಿದ್ರೆ ನೀನು ನಮ್ಮ ಮನೆಯಾಗ ಇರಬೇಡ ಅಂತ. ನೀವು ಒಮ್ಮೆ ಬಂತಕ್ಕೆ ನೀನು ಹೋಗ್ಕೊಡ್ದು. ಮತ್ತು ನಾನು ಅಡುಗೆ ಮಾಡಿದ್ದೀನಿ ಉಂಡಂಗೆ ಮಾತಾಡಿಸ್ದಂಗೆ, ನಾನು ಮಾತಾಡ್ಸಿರೋ ಮಾತಾಡಿಸ್ದಂಗೆ ಹಿಂಗೆ ಮಾಡಿದ್ರೆ ಯಾರಿಗೆ ತಾನೇ ಸಿಟ್ಟು ಬರೋಕ್ಕಿಲ್ಲ ಹೇಳೆ? ಹಾಂ ಇವಳೆ, ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತೇ? ಅದಕ್ಕೆ ಹೋಗಿ ಕುಡ್ದು, ನೀವು ಒಮ್ಮೆ ಬಂತಕ್ಕೆ ಹೋಗಿ ಕುಡ್ದು, ಹೋಗಂಗಿದ್ರೆ ಇಲ್ಲಿ ಇರ್ಕೂಡ್ದು ಅಷ್ಟೇನೆ. ಹೋಗ್ತೀಯ ಪರ್ಮನೆಂಟಾಗಿ ಅಲ್ಲೇ ಹೋಗ್ಬಿಡು ಅಂತ ನಾನು ಹೇಳ್ತಾ ಇರೋದು.
ಸರಿ ಬಿಡು, ಹಂಗೆ ಮಾಡ್ತೀನಿ. ಪರ್ಮನೆಂಟಾಗೆ ಹೋಗ್ಬಿಡ್ತೀನಿ. ಯಾಕೆ ಸುಮ್ಮನೆ ಇವಾಗ ನೀನು ಹೋಗ್ಬೇಡ ಅಂತ ಹೇಳೋದು ಸವಾಸನೇ ಬೇಡ. ನಮ್ಮ ಅಮ್ಮಯನ್ನ ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಲ್ಲ. ನಮ್ಮ ಅಮ್ಮಯ್ಯನಂತೂ ಭಾಳ ಹಚ್ಕೊಬಿಟ್ಟಿದ್ದೀನಿ ನಾನು. ನಮ್ಮ ಅಮ್ಮಯ್ಯನಂತೂ ನಾನು ಯಾವತ್ತೂ ಮರೆಯಲ್ಲ ನಮ್ಮ ಅಮ್ಮಯ್ಯ ಮಾಡಿರೋ ಇದಕ್ಕೆ. ನಾನು ಏನು ಮಾಡೋದು, ನಿನ್ನ ಸವಾಸ ಮಾಡಿ ನಮ್ಮ ಅಮ್ಮಗೆ ಎಷ್ಟು ಮೋಸ ಮಾಡಿಬಿಟ್ಟೆ ಗೊತ್ತಾ? ಥು, ಎಷ್ಟು ಬೇಜಾರಾಯಿತು, ಎಷ್ಟು ಮೋಸ ಆಯಿತು ಅನಿಸುತ್ತೆ.
ಬಿಡೋತ್ಲಾಗ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ಹೋದ್ರು ಹೋಗ್ತಾನೆ.
ಇರಲ್ವೇ ಇರಲ್ಲ, ಇನ್ನೊಂದು ಕ್ಷಣ ನಿಮ್ಮ ಮನೆಯಾಗಿರಲ್ಲ ನಾನು. ಅಣ್ಣಾರ ಮಾತು ಕೇಳ್ಕೊಂಡು ಕುಣಿತಾ ಇದೆಯಾ? ಕುಣಿಸ್ತಾವ್ರು, ನಾಳೆ ನಿನ್ನ ಕಷ್ಟಕ್ಕೆ ಯಾರೂ ಬರಲ್ಲ ಕಣೆ. ಹ್ಞೂ.
ನಾವು ಹೇಳ್ಕೊಟ್ಟಿದ್ದೀವಿ ಅಂತ ಹೆಂಗೆ ಮಾತಾಡ್ತಾನೆ ನೋಡವನು. ಹ್ಞೂ, ನಾವೇನಾದ್ರೂ ಹೇಳ್ಕೊಟ್ಟಿದ್ದೀವ ನಿನಗೆ ಹಿಂಗೆ ಮಾಡಮ್ಮ ಅಂತ ಹೇಳಿ? ನೋಡು, ನಾವು ಬಂದ್ರೆ ಸಾಕು ಸಹಿಸ್ಕೆಮಲ್ಲ ಕಣ. ಏ ಸಹಿಸ್ಕೆಮಲ್ಲ, ನೀನೇ ನೋಡಿದ್ಯಲ್ಲ ಅಷ್ಟೇ, ಯಾರು ಬಂದರೂ ಸಹಿಸ್ಕೆಮಲ್ಲ ಅಂತವ್ರು. ಹ್ಞೂ, ನಾನು ಅದನ್ನು ಕಂಡುಬಿಟ್ಟು ಎಲ್ಲೂ ಹೋಗಲ್ಲ, ಏನಿಲ್ಲ, ಹೆಂಗಿರ್ತೀನಿ. ಹೆಂಗಿದ್ರು ನೋಡಪ್ಪ, ನನ್ನ ಮೇಲೆ ಎಷ್ಟೊಂದು ಇದು ಅನಿಸುತ್ತೆ. ಅಯ್ಯೋ ದೇವ್ರೆ, ಇವ್ರಿಗೆ ಏನು ಅನ್ಸೋದಿಲ್ಲಪ್ಪ, ಯಾಕಪ್ಪ ಈ ರೀತಿ ಅಂತ ಅನಿಸುತ್ತೆ ನನಗೆ. ಅಲ್ಲ, ಸುತ್ತಾರ್ಕೊಂಡು ಹೋಗ್ತಾರಲ್ಲ ರಮ್ಮರು, ಏನಂದರು ಏನು ಎತ್ತ ಅಂತ ಯೋಚನೆ ಮಾಡ್ದಂಗೆ ಈ ರೀತಿ ಕೆಲಸ ಮಾಡ್ತಾರಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನೋಡೋಣ. ಎಷ್ಟು ದಿನ ಇರ್ತಾರೆ, ಅವರಾಗೆ ಅವ್ರು ಬರಬೇಕು. ನಾನಂತೂ ಹೋಗಲ್ಲ, ನಾನಂತೂ ಹೋಗಲ್ಲ. ನಾನು ಯಾರು ಏನು ಹೇಳಿದ್ರು ಹೋಗಲ್ಲ, ಹೋಗಲ್ಲ, ಹೋಗಲ್ಲ. ಇವಾಗ ಏನಾನ ನೀನು ಹೋಗಿ ಅವ್ರ ಹತ್ರ ಇದ್ದೆ ಅಂದರೆ ನಿನ್ನ ಮನೆ ಕೆಲಸದೊಳಗಿನ್ನ ಕಡಿಯಾಗಿ ಕಾಣ್ತಾರೆ. ಸ್ನೇಹ ಏನು ಸುಮಾರದವಳಲ್ಲ, ರಮ್ಮ ಏನು ಸುಮಾರದವಳಲ್ಲ, ಇಬ್ರು ಎಂತಾರಂಬೋದು ಗೊತ್ತಿಲ್ಲ ನಿನಗಿನ್ನೂ. ಅಯ್ಯೋ, ನನಗೆ ಯಾವಾಗಲೂ ಗೊತ್ತಾತು ಬಿಡು. ಅವ್ರು ಎಂತಾರೋ ಅಂಬೋದು ನನಗೆ ಯಾವಾಗಲೂ ನಾನು ಆಲೇ ಅಂದ್ಕೊಂಡಿದ್ದೀನಿ, ಇವ್ರು ಎಂತಾರೋ ಏನು ಎಲ್ಲ ನನಗೆ ಎಲ್ಲ ತಿಳ್ಕೊಂಡಿದ್ದೀನಿ. ನಾನಂತೂ ಹೋಗಲ್ಲ. ಹೆಂಗಿರ್ಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ, ಹೆಂಗಿರ್ಬೇಕು ಹೆಂಗೆ ಮಾಡಬೇಕು ಅಂಬೋದು ನನಗೂ ಎಲ್ಲ ಚೆನ್ನಾಗಿ ತಿಳ್ಕೊತೈತೆ. ಹೋಗ್ಲೇಳು, ನಾನು ಒಬ್ಬಳೇ ಹೆಂಗೆ ಜೀವನ ಮಾಡಿ ಇವ್ರ ಕಣ್ಣೆದ್ರಿಗೆ ಹೆಂಗಿರ್ಬೇಕು ಅಂತ ತೋರಿಸ್ತೀನಿ ನೋಡು. ಹ್ಞೂ ನೋಡಪ್ಪ, ಇದೇನಪ್ಪ ಇದು, ಇವಳು ಹಿಂಗಾದ್ಲು ಅನ್ಕೋಬೇಕು, ಹಂಗೆ ಮಾಡಿ ತೋರಿಸ್ತೀನಿ ನಾನು. ಹ್ಞೂ, ಹೋಗಲ್ಲ ನಾನಂತೂ ಸುತ್ತಾರ್ಕೊಳಲ್ಲ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಮನೆ ಬಾಗಿಲಿಗೆ ಹೋಗಲ್ಲ, ನಮ್ಮ ಪಾಡಿಗೆ ನಾನು ಇದ್ದು ಬಿಡ್ತೀನಿ. ಹ್ಞೂ, ಆಗಿದ್ದಾಗಲೇ ಹೋಗೋದು ಹೋಗ್ಲಿ. ನಾನು ಇವ್ರ ಹತ್ರನೂ ಹಂಗೆ ಹಠ ಮಾಡಿದ್ದೆ. ಹ್ಞೂ, ಏನು ಮಾಡ್ತೀಯ, ಇವ್ರು ನಮ್ಮಪ್ಪ ನಮ್ಮಮ್ಮ ಬೇಕು ಅಂತ ಹೋಗವ್ರೆ, ಹೋಗ್ಲೇಳು, ಹೋಗಿ ಚೆನ್ನಾಗಿಲ್ಲ, ಯಾರೇನು ಬೇಡ ಅಂಬಲ್ಲ ಅಷ್ಟೇ. ಹ್ಞೂ, ನಾನು ಏನು ತಲೆ ಕೆಡಿಸ್ಕೊಂಬೋಲಿನ ಮೇಲಿಂದ. ನೋಡಿದ್ರಲ್ಲ ವೀಕ್ಷಕರೇ, ಭೀಮನ ಮನೆ ಬಿಟ್ಟು ಕಳಿಸ್ಬಿಟ್ಟೆ. ಹೋಗಂಗಿದ್ರೆ ನಿಮ್ಮ ಅಮ್ಮರ ಮನೆಯಾಗೆ ಪರ್ಮನೆಂಟಾಗಿ ಹೋಗು, ಹೋಗ್ಲಿಲ್ಲ ಹೋಗ್ಕೂಡ್ದು, ಮೊದಲು ಯಾವ ಥರ ಇದ್ದ ಆ ರೀತಿ ಇರು ಅಂತ ಹೇಳಿ ಗಲಾಟೆ ಮಾಡಿ ಬಿಡಿಸ್ಬಿಟ್ಟೆ. ಏನು ಮಾಡೋದು ಇವತ್ತು? ನಾನು ಬಂದಿದ್ದೀನಿ ಅಂದಮೇಲೆ ಕಷ್ಟಪಟ್ಟು ನಾನು ದುಡ್ಕೊಂಡು ತಿನ್ನಬೇಕು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇದ್ರೆ ಸದರ ಆಗಬಾರ್ದು ಅನ್ನೋದೇ ನನಗಿರೋದು. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದೆ ಎಂಬಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.